ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದ್ರೆ ಮನಸ್ಸಿಗೆ ಸ್ವಲ್ಪ ನೋವಾಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಚೇರಪ್ ಮಾಡೋದಕ್ಕೋಸ್ಕರ, ಒಂದು ಸ್ವಲ್ಪ ಖುಷಿ ಸಿಗಲಿ ಅನ್ನೋದಕ್ಕೋಸ್ಕರ ತಮ್ಮಂದಿರು ಮತ್ತು ತಂಗಿ ನಾನು ನಾಲ್ಕು ಜನ ಸೇರಿಬಿಟ್ಟು ಇದೊಂದು ಕಾರ್ಯಕ್ರಮನೇ ಅನ್ಬೋದು, ಲೈಟಾಗಿ ಸಣ್ಣದಾಗಿ ರಕ್ಷಾ ಬಂಧನ. ಯಾಕಂದರೆ ಆ ಟೈಮಲ್ಲಿ ತಮ್ಮಂದಿರು, ದೊಡ್ಡ ತಮ್ಮ ಡ್ಯೂಟಿ ಮೇಲಿದ್ದ, ಹೀಗಾಗಿ ರಾಖಿ ಕಟ್ಟೋದಾಗಿದ್ದಿಲ್ಲ. ಗೃಹ ಪ್ರವೇಶ ಆದ ಮರುದಿನ ಇದೊಂದು ಇಟ್ಕೊಂಡಿದ್ದೆವು, ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಕ್ತು.
ನಾ ಮೊದಲು ಕಟ್ತೀನಿ, ಹನ್ನೆರಡು ನೀ ಕಟ್ಟನಿ.
ಹ್ಞೂ ಹ್ಞೂ
ಎಷ್ಟು ನೈವೇದ್ಯ ಹಚ್ಚಿಲ್ಲಲ್ಲ.
ಇವತ್ತು ಹಚ್ಚಲ, ಇವತ್ತು ಹಚ್ಕೊಂತಾನೆ.
ಈಗ ಹಚ್ಬೇಕು ಈ ಬತ್ತಿ.
ಗುಂಡು ಕಚ್ಬಿಡ್ಲೆ ನಡುವೆ ಏನು ಎರಡು ಕಚ್
ಉದ್ದಕ್ಕೆ ಹಚ್ಬಿಡ, ಉದ್ದಕ್ಕೆ ಶೇಪ್ ಅನ್ನಿಸ್ತದೆ.
ನೀಟಾಗಿ ಕೈ ಹಿಡಿಯಲ್ಲ.
ಸ್ವಲ್ಪ ಭಾಳ ಹಣೆ ಉದ್ದ ಕೆಮಿಕಲ್ ಭಾಳ.
ಕಣ್ಣು.
ತಲೆ ಮೇಲೆ ಟೋಪಿ ಗಿಪಿ ಹಾಕೋಬೇಕು, ಇಲ್ಲ ಕಜ್ಜಿ ಹಾಕೋರಿ.
ಹೌದ್ಲೆ, ತಲೆ ಮ್ಯಾಗ ಏನ್ರಿ ಹಾಕೋರಿಪ್ಪ ಇಂಥ ಇದ್ರಲ್ಲೇ ಕುಂದ್ರುವ.
ಇದ್ದು ಅಲ್ಲಿ ಹೊಸ ಟೆಪ್ ತೊಗೊಂಬ ಎರಡು ಮೂರು ಮತ್ತೆ ಹೊಳ್ಳಿ ಇರ್ತೀನಿ ಅಲ್ಲೇ ಇಟ್ಟು.
ಕೊಡವ್ರ ಟಪಿಗೆ ಕೊಡ್ರಿ.
ಎಣ್ಣೆ ಹಚ್ಕೊಂಡಿಲ್ಲ ಗುಂಡೆ.
ಇದು ಮೊನ್ನೆ ಡಾಕ್ಟರ್ ಹೇಳ್ತೀನಿ ಕೊಟ್ಟ.
ತಂಗಿ ಮಗ ಅವನು ಸ್ನೇಹಿತರೆ, ತಂಗಿ ಮಗ ಶರತ್ ಅಂತ ಅವನ ಹೆಸರು. ಇಬ್ಬರು ಮಾವಂದ್ರಿಗೆ ಕಟ್ತೀರಾ ಮತ್ತು ನನಗೆ ಕಟ್ಟೋದಿಲ್ವಾ, ನನಗೂ ಬೇಕು ಕಟ್ಟಬೇಕು ಅಂತ ಹಠ ಮಾಡಕತ್ತಿದ.
ಉದ್ದ ಕಚ್ಚಲೆ ಗುಂಡೆ.
ಹಿಂಗಾಗಿ ಇರಲಿ ಬಿಡು ಅಂತೇಳಿ ಕೂಡಿಸಿ ಅವನಿಗೂ ಸುಮ್ಮನೆ ಕಟ್ತಾ ಇದ್ದೀವಿ ಒಂದು ಅವನ ಮನಸ್ಸಿನ
ಸಿಂಗಿ ಮಾಡಿದ್ದೇನ
ಕಣ್ಣು ಮುಚ್ಚು.
ಸಮಾಧಾನಕ್ಕೋಸ್ಕರ.
ಇನ್ನೊಂದು ಗುಂಡ್ಯಾಗ ಒಂದು
ನೋಡ, ನಾ ಹಾಕ್ತೀನಿ ಟಪಿಗೆ ನಿನಗೆ. ಏನು ಟಪಿಗೆ ನಾ ಬಿಡ್ತೀನಿ.
ಹೌದಾ, ಟ್ಯಾಪಿಗೆ ಹಾಕ್ತಿರ್ತೇವೆ ನೀವು, ಬರೀ ಟ್ಯಾಪಿಗೆ ಹಾಕೋರೆ ಅಷ್ಟೇ.
ಟಪಿಗೆ ಆಗಕ್ಕೆ.
ಅಷ್ಟೇ ಸುಮ್ಮನೆ.
ಪೂರ ಒಳಗೆ ಹೊತ್ಕೊಬಿಡ್ರಿ, ಸುಮ್ಮನೆ ಮ್ಯಾಗ ಇಟ್ಕೋರಿ ಅಂದ್ರ ಆ ಸಂಜೆ ಬಂದು ಟೆಪ್ಪಿಗೆ ಕೊಡು, ಅವ್ ಒತ್ತಿಗೆ ಇಟ್ಕೊಂಡ್ಬಿಟ್ರೆ.
ಇನ್ನೊಂದು ಸ್ವಲ್ಪ ಮ್ಯಾಗ.
ಇಷ್ಟು ಹಿಂಗಿರ್ಬೇಕು.
ಹ್ಞೂ, ಕಟ್ಟ ಕಟ್ಟ ಸರ್. ನಮ್ಮ ಗುಂಡ್ಯಾಗ ಮಸ್ತ್ ಕೂತ್ ನೋಡಿ ಟೊಪ್ಪಿಗೆ.
ಈ ಕಡೆ ಉತ್ತರ ಕರ್ನಾಟಕ ಅಟ್ಟ ಗಾಂಧಿ ಟೋಪಿ ಇವು.
ಹ್ಮ್ ಹ್ಮ್
ಆ ಕಡೆ ಬೆಂಗಳೂರು ಸೈಡ್ ಇಲ್ಲ ಇಲ್ಲ.
ಇಲ್ಲ.
ಬೇರೆ ಟೋಪಿ.
ಇಂಥ ಟೋಪಿ ಇಲ್ಲ ಈ ಕಡೆನೇ ಇವು ಟೋಪಿ ಬಳಸೋದು ನಮ್ಮ ಕಡೆಗೆ.
ಹಾಂ,
ಮೊದಲ ಇದು ಕಟ್ತೀನಿ, ಚಾಚಕದ
ಹಾಂ, ಕಟ್ಟು.
ಆ ಕಡೆ ನೋಡಿ.
ಈ ಕಡೆ ಹಿಂಗೆ ಬಳಸ. ಹ್ಮ್, ಈ ಕಡೆ
ಕಾಣಿಸೋಣ.
ತಡಿ, ಏನೋ ಇದು ಒಂದು ಐತಿ ಇದು.
ಎರಡು ಒಮ್ಮೆಲೆ ಕಟ್ತೀರಿ?
ನೋಡ್ರಿ ನಾ ಕಡೆ ಈ ಕಡೆ.
ಇಲ್ಲಿ ನೋಡ್ಕೊಂಡೆ,
ಈ ಕಡೆ ನೋಡ್ಕೊಂಡೆ. ಹಾ,
ಹ್ಞೂ ಆ ಕಡೆ ಒಂದು ತಾತನ ಕಡೆ ಒಂದು ನೋಡು.
ಅಪ್ಪಗದು ಹಾಕಿ.
ಹೇಳಿ ಅಪ್ಪಗೊಮ್ಮೆ ಡೈರೆಕ್ಟ್ ಬೆಳೆ ರಾಕಿ.
ಹ್ಞೂ.
ಹ್ಞೂ
ಸಿಮ್ ಸಿಂಹರ ಸಿಂಹರ.
ಅದ್ರ ಗುಂಡ್ಯಾಗ ದೊಡ್ಡದಾಗ್ತಾವ ರಾಕಿ ಬೆಳ್ಳಿ ಆ ಕಡೆ ನೋಡು.
ಹ್ಞೂ.
ಅದಕ್ಕೆ ಸಿಂಪಲ್ ಮಾಡ್ತೀವಿ.
ಸ್ವಲ್ಪ.
ಹ್ಞೂ ಇಲ್ಲಿ ನಮ್ಮ ಕ್ಯಾಮ್ರಾ ಕೆಟ್ಟ ನೋಡು. ರಕ್ಷಾ ಬಂಧನದೊಳಗ ರಾಖಿ ಕಟ್ಟೋದಾಗಿಲ್ಲ, ತಮ್ಮದೇರ್ ದೂರ ಇದ್ರು, ಹಿಂಗಾಗಿ ಇವಾಗ ಕಟ್ತಾ ಇದ್ದೆ ನೋಡಿ. ಮನಿ ಓಪನಿಂಗು ಆಯ್ತು, ಮನಿ ಓಪನಿಂಗು ಆಯ್ತು. ಈಗ ನಿಂದಿರ್ತೀವತ್ತ ಇಬ್ರಿಗೆ ಒಮ್ಮೆ ಸಂಗಡ ಕಟ್ಬೇಕು.
ಹಾ, ಇಬ್ರು ಬರ್ರಿ. ಆ ಪುಟ್ಟಿ ಹಿಡ್ಕೋ, ಅಲ್ಲಿ ಹಿಡ್ಕೋ ಹೋಗಲ್ಲಿ. ಇಬ್ರು ಬಂದ್ ಕಡ್ದಂಗೆ ಮಾಡ್ರಿ ಇಬ್ರು.
ಬಾ ಬಾ.
ಹ್ಮ್
ಇಷ್ಟರ ಮುಖ ಬರ್ಬೇಕಾ?
ಹ್ಮ್
ಇದು
ನೋಡೋಣ.
ಮೂವತ್ತದ ಒಳಗಾಡ್ತಾವ ಕೈ ಬಳಸು.
ಗುಡಿ ನೀನ್ ಪಾಳೆ ಮುಗಿದಿತ್ತು, ಮತ್ತೆ ಕುಂತಿಲ್ಲ ನೀನು.
ಹ್ಞೂ.
ನಮ್ಮಿಬ್ರು ತಮ್ಮದ್ರ ಕಟ್ಟೋದಿತ್ತಪ್ಪ,
ಹ್ಮ್ ಹಂಗೆ.
ಅವ್ರ ಅಕ್ಕ ಕಟ್ಟೋಕೈತಿ, ನೀ ಕಟ್ಟಿದಾರ ಇಲ್ಲ?
ಅಲ್ಲೆಲ್ಲ ಕಟ್ಟಿ ಮುಗಿಸ್ಯಾಳ.
ಇಲ್ಲ ಅನ್ಸ.
ಹ್ಞೂ ಮತ್ತೆ ಯಾಕೆ ಕುಂತ್ಯಪ್ಪ ನೀನು? ಹ್ಮ್ ಯಾಕೆ ಕುಂತಪ್ಪ? ಕುಂದ್ರಬಾರ್ದಾಗಿತ್ತು.
ನಾಮ ಹಾಕ್ತಿರೋಣಕಲ್ಲ.
ಸ್ಮೈಲ್ ಸ್ಮೈಲ್ ಅಂತ.
ಹ್ಮ್ ಈಗ ನಿಂದಿರ್ತೀವಿ. ನಮಸ್ಕಾರ ಮಾಡ್ರಿ ಇಬ್ಬರಿಗೆ.
ನೀ ನಮಸ್ಕಾರ ಹಾಕ್ಬೇಕು ಉದ್ದಕ್ಕ.
ಏನ್ ನಮಸ್ಕಾರ ಎಲ್ಲ ಟೊಪ್ಪು ಬೀಳ್ತಾವ ಕೆಳಗೆ.
ಸಕ್ಕರೆ ಹಾಕೊಂತ ಬರ್ತೀನಿ ಬಾಯಾಗ.
ನಗ್ಬಾರ್ದು, ನೆತ್ತಿಗತೈತಿ.
ಹ್ಮ್ ನೀವು ಕೈ ಹಚ್ಚ ಮತ್ತ.
ಸ್ವಲ್ಪ ಸ್ವಲ್ಪ ಕುಂದರ್ಸು.
ಈ ಕಡೆ ಬಾಯಿ ತುಂಬ ಹಾಕಂಗ, ಬಾಯಿ ತುಂಬ ಹಾಕಂಗ.
ನಗ್ಬಾರ್ದ. ಹ್ಮ್
ಇಟ್ಕೊ, ನಾನು ಇಟ್ಟಾಕ್ತೀನಿ.
ಬಾ, ಹಾಕ್ ಬಾ.
ನಮಸ್ಕಾರ ಮಾಡ್ರಿ, ಆಶೀರ್ವಾದ ಮಾಡ್ತೀವಿ.
ಅಡ್ಡ ತೆಗೀರಿ ಮತ್ತೆ. ಇಬ್ರು ಹಿಡ್ಕೋರಿ, ಇಬ್ರು ಕಾಲು ಬೀಳ್ತೀವಿ.
ನಮ್ಮ ತಟ್ಟೆ ಏನಿಲ್ಲ ಇಡಕ್ಕೆ ಏನ?
ದಡಮ
ಹ್ಮ್ ರೊಕ್ಕ ಇಡ್ರಿ ತಾತಿಗೆ.
ದಡಮ, ನಾನು ಇಟ್ಟಾಕ್ತೀನಿ.
ಬಾ, ಹಾಕ್ ಬಾ. ನೀವು ಮೂರು ಮಂದಿ ಆಯ್ತೀವಿ, ಮೂರು ಮಂದಿ ಆಯ್ತೀವಿ.
ಬೇಡ,
ಏ, ಅಲ್ಲಿ ಆಯ್ತು ಇಟ್ಟು ಸಾಹೇಬ.
ಇಂಜಿನಿಯರ್ ಸಾಹೇಬ್ ಆಕಿ.
ದೊಡ್ಡ ಹುದ್ದೆದಾಗಿದ್ದು ಇಡು ಸುಮ್ಮನೆ. ಆಶೀರ್ವಾದ ಮಾಡ್ಬೇಕ ಬೇಡ? ನಾ ಹೆಣ್ಮಕ್ ಕೊಡ್ಬೇಕ ಬೇಡ ಹೆಣ್ಮಕ್ಳನ್ನ?
ಹತ್ತು ರೂಪಾಯಿ, ಹತ್ತು ರೂಪಾಯಿ.
ನಮ್ಮ ಹತ್ರ ಇರೋದು ಇಟ್ಟ ಇವ ಸ್ವೀಕರಿಸಿ.
ನಾವ್ ಇಟ್ಕೊಳಲ್ಲ, ನಾವು ನಾವು ತಗೊಳಲ್ಲ.
ಅಲ್ಲ, ಕಟ್ಟದ ಅಲ್ಲಿ ಇದು ಮಾಡಿರ್ತಾವ ಇಟ್ಟ. ನೀ ಏನಲ್ಲ ಬರೀ ನೂರು ರೂಪಾಯಿ.
ಅಲ್ಲಿ ನೋಡಿ, ಸಾವಿರದ ಒಂದ್ ಇಟ್ಟದ, ಒಂದಲ್ಲ.
ಯಪ್ಪೋ, ಹೌದಲ್ಲ.
ಒಂದದು.
ಇಬ್ರದೀವಲ್ಲ ಮತ್ತೆ ಇಬ್ರದೀವಿ.
ಮತ್ತೆ ಅದೇ ಮತ್ತೆ ಬಂತಲ್ಲ.
ಮತ್ತೆ ಆಯ್ತು ಆಯ್ತು ಮತ್ತೆ.
ಇರೋದಿಟ್ಟ ಇವ.
ಒಬ್ಬನಿಗೆ ಮಗಳು ಕೊಡ್ತೀನಿ, ನೀನು ಕೊಡಲ್ವಾ?
ಏ ಆಗಲ್ಲ ಹೋಗು, ಆಗಲ್ಲ ಆಗಲ್ಲ ನೋಡು.
ಎಲ್ಲ ಬಡವರಿದೀವಿ, ಒಂದ್ ಮಾಡ್ಬೇಡ್ರಿ,
ಅದು ಸುದಕ್ಕೆ ಬೇಡ ಅಂತ ಮುಚ್ಚಿ ಬೀಳಕತ್ತದ
ಹಂಗ ಮಾಡ್ಬೇಡ್ರಿ, ಬಡವರಿದೀವಿ. ಅವ ಮನೆ ಕಟ್ಟಿ ಎಲ್ಲ ಖಾಲಿ ಮಾಡಿ ಹೋಗುದು.
ಆಗಲ್ಲ ಆಗಲ್ಲ ಆಗಲ್ಲ. ಬಸ್ ಬರ್ತದಪ್ಪ ಈಗ, ನೀ ಬಸ್ ಬರ್ತದ
ಈಗ ಇನ್ನೊಂದು ಐವತ್ತು ರೂಪಾಯಿ
ಊರಿಗೆ ಹೋಗ್ಬೇಕು ನಾವು. ಏ ಆಗಲ್ಲ ಹೋಗ,
ಹಂಗ್ ಮಾಡ್ಬೇಡ್ರಿ ಅವ್ವ.
ನಮ್ಮಿಂದ ಆಗಲ್ಲ.
ಬಡವರಿದೀವಿ, ಮನೆ ಕಟ್ಟಿ ಎಲ್ಲ ಇದು ಮಾಡಿ ಅವನ ಹತ್ರ ಐತಿ, ನನ್ನ ಹತ್ರ ತೋರ್ಸು.
ತೋರಿ ತೋರಿ ತೋರಿ.
ಸಾವಿರ ರೂಪಾಯಿ ಇಟ್ಟದ ತೋರಿ.
ಆ ಹೋಗವ್ವ ನೀನು.
ಸಾವಿರ ರೂಪಾಯಿ ಐತೆ.
ಸಿಕ್ಕಾಪಟ್ಟೆ ತಮಾಷೆ ಮಾಡ್ತಾಯಿದ್ರು ಸ್ನೇಹಿತರೆ ಇಬ್ಬರು ತಮ್ಮಂದಿರು ಸೇರಿಬಿಟ್ಟು. ಇಬ್ಬರು ತಮ್ಮಂದಿರು ಹದಿನೈದು ನೂರು ಇಟ್ಟರು, ಅಪ್ಪ ಒಬ್ಬನೇ ಹದಿನೈದು ನೂರು ಇಟ್ಟ, ಮೂರು ಸಾವಿರ ರೂಪಾಯಿ ಇಟ್ಟರು.
ಹದಿನೈದು ನೂರು
ಮತ್ತೆ ಇನ್ನು ನಮ್ಮ ಅಪ್ಪಂದ ಐತಿ ಅವ್ವ, ಇನ್ನು ಅಪ್ಪನ ಬೇರೆ ಐತಿ.
ಮೂರು ನಾಲ್ಕು
ಹಾ, ಅದಕ್ಕೆ ಮೂವರು ಒಟ್ಟಿಗೆ ಕುಂದಿರ್ತೀವಿ ಅಂತ ನೀವು ಯಾಕೆ ಸಾವಿರದ ಒಂದು ಇಟ್ಟಲ್ಲ?
ಇಡಲೇ.
ಐನೂರು ಒಂದು ನನಗೆ ಕೊಡ್ತಿತ್ತು, ಐನೂರು ಒಂದು ಇಲ್ಲಿ ಹಿಡಿದಿತ್ತು. ಅವ್ ನೋಡ್ಯವ, ಇದು ಮೋಸ ನೋಡ್ಯವ, ಹೇಳೋದು ಕೇಳೋದು ಮಾಡ್ದೆ ಶಿವಪ್ಪ ನೀನು.
ನಮಸ್ಕಾರ ಮಾಡ್ಲೆ.
ಹಾ
ದೊಡ್ಡ ಆಸೆ ಆಗ್ಲಿ, ವರ್ಷ ತುಂಬದ್ರಾಗ ಹೆಂಡತಿ ಬರ್ಲಿ ಮನಿಗೆ ನಿನಗ.
ಹಾ, ಹೇಳಿ ಕೇಳಿ ಮಾಡ್ಬೇಕಪ್ಪ ನೀನು.
ಸಾಮ ದೊಡ್ಡ ಆಸೆ ಆಗ್ಲಿ, ದೊಡ್ಡ ಹುದ್ದೆದಾಗಿರ್ರಿ, ಏನೇ ದೊಡ್ಡ ದೊಡ್ಡ ಮನುಷ್ಯರಾಗಿ
ಹ್ಮ್
ದೊಡ್ಡ ಚಂದಾಗಿ ಅಂಗಡಿ ಹಾಕಿ ಚಂದಾಗಿ ಒಂದು ಉದ್ಯೋಗ ಕತ್ರಪ್ಪ ಯಪ್ಪ.
ಬೆಳೀರಿ.
ಸೀದಾ ಕಟ್ಟಾಕಿ
ನೋಡಿ ಸ್ನೇಹಿತರೆ, ಬರೀ ಹೆಣ್ಮಕ್ಳಿಗೆ ರೊಕ್ಕ ಕೊಡ್ಬೇಕಂದ್ರೆ ಇಷ್ಟೆಲ್ಲ ಕಾಣಿಸ್ತದ ನೋಡ್ರಿ.
ಚಂದಾಗಿ ಜಲ್ದಿ ಎಲ್ಲಿ ಸಿಗಲಿ.
ಲಗ್ನನೇ ವರ್ಷ ತುಂಬದ್ರ ಲಗ್ನನೇ ಮಾಡ್ಬಿಡಮ್.
ಹಾ ಹ್ಮ್ ಮುಗಿತಿಲ್ಲ ಈಗ ಅಪ್ಪ ಆಚೆ ಕುಂದ್ರ ಬಂದಿಡು.
ಆಯ್ತು, ಇಲ್ಲ ನೋಡ್ರಿ, ಎಲ್ಲ ಕಟ್ಟಿದ್ದು ಬರ್ತಿಲ್ಲ ಬಂಡವಾಳ.
ಹಾ ನೀವು ಸ್ವಲ್ಪ
ಹ್ಮ್ ಹೇಳ್ರಿ ನೀವು. ಈಗ ತೋಪುಟ್ಟಿ
ಶಿವಮಾಮನ್ ಕೈ ಕೊಡು, ಈಗ ತಗೋ ಶಿವ, ನೀ ಮಾಡು.
ನೋಡಿ ಫ್ರೆಂಡ್ಸ್, ಹದಿನೈದು ನೂರ ಒಂದ್ ರೂಪಾಯಿ ಕಾಣಿಕೆ ತಗೊಂಡ್ರು, ಗಂಗಳ ಮತ್ತೆ ತಗೊಂಡ್ರು, ಬಲ್ಯಾಕ ಇಟ್ಕೊಂಡ್ರು. ಈಗ ನಾವು ಅಪ್ಪಂದ ಹತ್ರ ಸ್ಟಾರ್ಟ್ ಮಾಡ್ಬೇಕಾತ್ರಿ.
ಪಟ್ಟ ದೊಡ್ಡ ಹಾಳೆ
ಈಗ
ಇಲ್ಲ, ನೋಟು ಡೂಪ್ಲಿಕೇಟ್ ಇದು, ಅದಕ್ಕೆ ಒರಿಜಿನಲ್ ಕೊಡಲ್ಲ ಅಂತ.
ತಂಬರಿ ತಂಬರಿ, ಈಗ ಒರ್ಜಿನಲ್ ತಂಬರಿ.
ಈಗ ಒರಿಜಿನಲ್ ಅಪ್ಪ ಪಜ್ಜಿ ಹಿಡ್ಕೊಂಡ.
ಈಗ ಮೂರು ತಂಬರಿ, ಒಂದು ತಂಬರಿ ಅಂತ ಊಟ.
ಇವತ್ತು ಇವತ್ತು
ಬಸ್ ಬಂತು.
ಬರ್ಲಿ ಬರ್ಲಿ, ಇವತ್ತೊಂದಿನ.
ಹೇಳಮ್ಮ, ಬಸ್ ರಾಖಿ ಕಟ್ತಂತಡಿ ನಿಂದ್ರಸತ್ತೇಳಿ.
ಯಾಕೆ ಕಟ್ ಮಾಡಿ ರೈಟ್
ಹಾ
ಬಣ್ಣದ.
ಹ್ಮ್ ಬಿಡು ಸಾಕು.
ನಮ್ಮ ಭಾಳ ಜೀವಾಳ, ನಮ್ಮ ಭಾಳ ಜೀವಾಳ ನಮ್ಮ ಅಪ್ಪನ ಮ್ಯಾಗ.
ನಮ್ಮ ಪುಟ್ಟಿ ಬಾಜು ಪುಟ್ಟಿ ಜೀವ ಅದಕ್ಕೆ ಅಷ್ಟು ಚಂದ ಐತೆ.
ಬಾ ಅನಿತಾ, ನೀನು ಹಿಡಿ ಬಾ. ಇಬ್ರು ಕುಡಿ ಹಿಡಿ.
ಆ ಕಡೆಗೆ ಒಬ್ರು, ಈ ಕಡೆ ಒಬ್ರು ಇಟ್ಕೊರು.
ಈ ಕಡೆ ಬಾ.
ಓ ಮಾಮ, ಸೈಡ್ ಬಾ.
ಬರ್ತದಿಲ್ಲ
ಹತ್ರ ಹೋಗಿ ನೋಡು, ಹತ್ರ ಹೋಗಿ ರಾಕಿ ತೋರ್ಸು.
ತಮ್ಮ ಎಲ್ಲಾರು ಮಾಡ್ಕೊಡ್ತೀನಿ.
ಕುಂಜಿಯ ಓಯ್, ಸೈಡ್ ಬಾ.
ಅದು ಸ್ವಲ್ಪ ಇದು.
ಹಿಡಿ, ನೀ ಹಿಡ್ಕೊ ಕೈ.
ಟಪ್ ಟಪ್.
ಮ್ಯಾಗ ಬಾಯ್ ಬಾಯ್ ನೀ ಸಾಕು. ನೋಡಿ ಸ್ನೇಹಿತರೆ, ನೋಡಿ ನಮ್ಮ ಅಪ್ಪ ಏಟ್ ಕೊಟ್ಟ.
ರಕ್ಷಾ ಕಟ್ಟುವ ನೆಪವಾಗಿ ಮನಸ್ಸಿಗೆ ಸ್ವಲ್ಪ ಖುಷಿ ಸಿಕ್ತು ಈ ಸಮಯದಲ್ಲಿ.
ನೋಡಿ ಫ್ರೆಂಡ್ಸ್, ನಾವು ಅಣ್ಣ ತಮ್ಮ ಸೇರಿ ಹದಿನೈದು ನೂರು ಇಟ್ವಿ, ನಾವು ಅಪ್ಪ ಒಬ್ರಿ ಹದಿನೈದು ನೂರು ರೂಪಾಯಿ ಅದು.
ಆತ.
ಹಾ
ಕಮೆಂಟ್ ಹಾಕಂತ ಹೇಳಿದಲ್ಲಿ.
ಹ್ಮ್
ದೀರ್ಘ ಸುಮಂಗಲಿ ಭವ, ಆಯುಷ್ಮಾನ್.
ಬಾ ಗುಡ್ಡೆ, ಸಮಡ್ ಬಾ, ಸಮಡ್ ಬಾ ಪುಟ್ಟಿ, ಸಮಡ್.
ಬರ್ರಿ, ಊರಿಗೆ ಹೋಗ್ರಿ, ಬರ್ರಿ ಎಲ್ಲರೂ ಸಾಮಾನ್.
ನೀ ಬಾ, ಸಮಡ್ ಬಾ ಪುಟ್ಟಿ.
ಇಟ್ಕೋ ಯಾರಾದ್ರೆ.
ಹಾಂ, ಹಿಡ್ಕೊಂತೀವಿ, ಹೋಗು ಹೋಗು, ಸಮಡು.
ಜಲ್ದಿ ಅಗದಿ ಕ್ಲಾಸ್ನ್ಯಾಗ ಫಸ್ಟ್ ಕ್ಲಾಸ್ ಜಾಣಿಯಾಗಿ ನೌಕರಿ ತಗೊಂಡು ಬಾ.
ಹ್ಞೂ.
ಹ್ಮ್.
ಅಲ್ಲಿ ಹೋಗಲ್ಲ, ಆಯಿಗೆ ಸಾಮಾನು ಹಂಗೆ ಆಯಿಗೆ ಅಮ್ಮಗಲೇ.
ಅಮ್ಮಗ ಅಮ್ಮಗ ಅಮ್ಮಗ. ಹ್ಞೂ.
ಹೋಗ್ಬೇಕು ನಾನು ಊರಿಗೆ.
ಪಾದ ಬಿಡ್ಬೇಕಾಗಿತ್ತು ಪುಟ್ಟಿ.
ಆಯ್ದು ಬೇಕಲ್ಲ ತಾತ ಮಾವು
ಗುಡ್ಡೆ ಗುಡ್ಡೆ, ನೀ ಬಾ ಗುಡ್ಡೆ, ನೀನ ನೀ ಬಾ. ಬಿಡ್ಬೇಡಲೆ ಪಾದ, ಬಿಡ್ಬೇಡ, ರೊಕ್ಕ ಕೊಡ್ತಾರೆ, ಬಿಡ್ಬೇಡಲೆ ಬಿಡ್ಬೇಡಲೆ ಗುಂಡೆ, ಎದ್ದೇಳ ಬಿಡಲೆ, ಕಾಸು ಕೊಡೋರ ಕೊಡೋರ ಕಾಸು. ತನ್ನ ಅಪೇಕ್ಷೆ ಮಾಡ್ತೀನಿ, ಯಾಕೆ ಹೇಳ್ಕೊರಿ.
ಅಲ್ಲ ಪುಟ್ಟಿ ಕಡೆ.
ಈಗ ತಗೋಪಟ್ಟಿ.
ಇದು ಉಳಿಸ್ತೈತೆ, ಹೆಂಗ್ ಮಾಡ್ಬೇಕು?
ಟೈಟ್ ಮಾಡ್ಬೇಕು.
ಬಾ ಶಿವಮಾಮ.
ಸಮರ್ ಬಂದೆ ನನಗೆ. ನೀ ತಗೊಳಲೆ, ಹೆಂಡ್ತಿ ಮನೆಗೆ ಹೋಗ್ತೀನಿ ಯಾವಾಗ.
ಓಕೆ ಸ್ನೇಹಿತರೆ, ಮನೆ ಗೃಹ ಪ್ರವೇಶ ಆಯಿತು. ತಂಗಿ ಬೆಂಗಳೂರಿಗೆ ವಾಪಸ್ ಹೊರಡಬೇಕಾಗಿತ್ತು. ಊರಿಗೆ ಹೊರಡೋದಕ್ಕೆ ಬಸ್ಸು ಟೈಮ್ ಆಗಿತ್ತು, ಹೀಗಾಗಿ ಅವಸರ ಮಾಡ್ತಾ ಇದ್ವಿ. ನಾನು ಕೂಡ ಸಿಂದಗಿ ಹೊರಟಿದ್ದೆ, ಸ್ವಲ್ಪ ಗೋಲ್ಡ್ ತೊಗೊಂಡು ಬರೋದಿತ್ತು. ಹೀಗಾಗಿ ಎಲ್ಲರೂ ಒಟ್ಟಿಗೆ ಹೋಗಿ ತಂಗಿಗೆ ಬೆಂಗಳೂರಿಗೆ ಕಳಿಸಿ ನಾನು ಈ ಕಡೆ ಬರ್ತೀನಿ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.